ಕೋಳಿ ಇರಲ್ವಾ?
ಹುಲಿ ಇರಲ್ಲ. ಹುಲಿ ನೋಡೋ ಕಾಡು ಒಳಿಗೆ ಹೋಗ್ಬೇಕು, ಫುಲ್ ಒಳಿಕೆ.
ನಾನು ಹೋಗಿದ್ದೆ ಒಂದ್ಸತಿ ಹುಲಿ ಹಿಡಿಯಕ್ಕೆ.
ಬ್ಯಾಕ್ ಟು ನಮಸ್ಕಾರ ಗೌಡ್ರೆ.
ರಾಜೀವ್ ಗಾಂಧಿ ನ್ಯಾಷನಲ್ ಪಾರ್ಕ್ ಇಲ್ಲಿದ್ದೀವಿ.
ಫಾರೆಸ್ಟ್ ಇನ್ನೊಂದು ಹೆಸರು ಗೈಸ್.
ಕಾಡಲ್ಲಿ ಹೋಗ್ತಾ ಇದೀವಿ ಗೈಸ್. ಒಂದೇ ಒಂದು ಆನೆ ಸಿಕ್ಕರೆ ಸಾಕು.
ಇದು ಗೈಸ್ ಫೇಮಸ್ ದೇವಸ್ಥಾನ. ಗಂಧದಗುಡಿ ಶೂಟಿಂಗ್ ಆಗಿರೋದಲ್ಲ ಇಲ್ಲೇ ಡಾಕ್ಟರ್ ರಾಜ್.
ಬರ್ತವೆ ಜಿಂಕೆಗಳು, ಆದ್ರೆ ಎಲ್ಲ ಗ್ರೀನರಿ ಬಂದಿರೋದ್ರಿಂದ ನಮಗೆ ಕಾಣ್
ಓ ಹೋ ಹೋ ಹೋ, ರಾಜೇಗೌಡ್ರು ಇವತ್ತು ಒಂದು ಕೋಳಿ ಬಲಿ ಕೊಡ್ತಾ ಇದ್ದಾರೆ. ಓ ಮಮ್ಮಿ ಇಟ್ಟು ಕಳ್ಸ್ಕೊಡ್ತಾರೆ, ಒತ್ತುತ್ತಾರೆ ಇಲ್ಲಿ ಗಗನ.
ಗಾಡಿ ಓಡಿಸ್ತೀನಿ.
Hi guys, welcome back.
Welcome back to Saga Stories YouTube channel.
ಇವತ್ತು ನಮ್ಮ ಬ್ಯಾಕ್ಗ್ರೌಂಡ್ ನೋಡ್ತೀರಾ, ಗೊತ್ತಾಗುತ್ತೆ ನಾವು ಎಲ್ಲಿದ್ದೀವಿ ಅಂತ. ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರಾ, ನಾವು ನಮ್ಮ ಶೀರ್ನುಂಡಿಗೆ ಬಂದಿದ್ದೀವಿ, ನಮ್ಮೂರಿಗೆ ಬಂದಿದ್ದೀವಿ. ಆ್ಯಂಡ್ ಇಲ್ಲಿ ಇವಾಗ ಬ್ಲಾಗ್ ಶುರು ಮಾಡಿದ್ವಿ. ಬೆಳಗ್ಗೆಯಿಂದ ಅದು ಇದು ಬ್ಯುಸಿ ಇದ್ವಿ ಗೈಸ್, ಆರಾಮಾಗಿ ಚಿಲ್ ಮಾಡ್ತಾ ಇದ್ವಿ, ಬ್ಲಾಗ್ ಮಾಡ್ಕೊಂಡಿಲ್ಲ. ಆ್ಯಂಡ್ ಇವತ್ತು ಇವಾಗ ನಾವು ಮಾಸ್ತಿ ಗುಡಿಗೆ ಹೋಗಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ.
ಏನಕ್ಕೆ ಅಂದ್ರೆ ನಾನು ಈ ಕಡೆ ಬಂದಿದ್ದೀನಿ, ಏನು ತೋರ್ಸಲ್ಲ ತೋರ್ಸಲ್ಲ ಅಂತ ಬೈತೀನಿ ಅಂತ ನನ್ನ ಹೊರಗಡೆ ಕರ್ಕೊಂಡು ಹೋಗ್ತಾರೆ.
ಬೈದ್ಬಿಡ್ತಾಳೆ ಗೈಸ್, ಭಯ ಗಡ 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 ಅಂತ. ನಂದಲ್ಲ ಪ್ಲಾನ್ ಆ್ಯಕ್ಚುಲಿ, ನಮ್ಮ ಮಮ್ಮಿ ಪ್ಲಾನು, ನಂದಲ್ಲ ಪ್ಲಾನು.
ಅವ್ರಿಗೂ ಹೇಳಿದ್ದೆ ಒಂದು ಹುಲಿ ತೋರಿಸಿ ಫಸ್ಟ್ ನನಗೆ ಅಂತ, ಅದಕ್ಕೆ ಆನೆ ತೋರಿಸ್ತೀನಿ.
ಅದಕ್ಕೆ ನಮ್ಮಪ್ಪ ಹಸು ತೋರ್ಸೋಣ ಅಂತ ಹಸು ಕರ್ಕೋತಾರೆ ನೋಡಿ. ನಮ್ಮಪ್ಪ ಇನ್ನೂ ರೆಡಿ ಆಗಿಲ್ಲ ಗೈಸ್, ಇವ್ರು ಇನ್ನೂ ಈಗ ರೆಡಿಯಾಗಿ ಇವ್ರನ್ನೂ ಕರ್ಸ್ಕೊಂಡು ಹೋಗ್ಬೇಕು. ರೆಡಿ ಆಯ್ತವ್ರೆ, ಎದುರು ಬೇಡ ಇರು ಏಕೆ. ಆಮೇಲೆ ಮಾಸ್ತಿಗುಡಿ ಗೈಸ್ ತುಂಬ ಫೇಮಸ್ ಟೆಂಪಲ್ ಈ ಕಡೆ ಕಾಡಲ್ಲಿರೋದು, ನಮ್ಮ ನಾಗರಹೊಳೆ ಫಾರೆಸ್ಟ್ ಮಧ್ಯದಲ್ಲಿರೋದು. ಸೊ ಇಲ್ಲಿಂದ ನಮಗೆ 26 ಕಿಲೋಮೀಟರ್ಸ್ ಇದೆ ನಮ್ಮ ಮನೆಯಿಂದ. ಬಳ್ಳೆ ಕಾಡು ಅಂತಾರೆ, ಬಳ್ಳೆ ಕಾಡು ಹತ್ರ ಇದೆ. ಅಲ್ಲಿ ಬಳ್ಳೆ ಎಲಿಫೆಂಟ್ ಕ್ಯಾಂಪ್ ಇದೆ. ಎಲಿಫೆಂಟ್ಸ್ ಇದೆಯೋ ಇಲ್ಲೋ ಗೊತ್ತಿಲ್ಲ, ನೋಡಬೇಕು.
ಎಲ್ಲ ಮೈಸೂರಿಗೆ ಹೋಗ್ಬಿಟ್ಟಿದೆ.
ಎಲ್ಲ ದಸರಾಗೆ ಹೋಗಿರ್ಬೋದು ಅಥವಾ ಇದ್ರು ಕೆಲವು ಇರ್ಬೋದು, ಅಲ್ಲಿ ಹೋದ್ಮೇಲೆ ನೋಡೋಣ. ಆಮೇಲೆ ಇದು ಹುಲಿ ಸಿಗಬೇಕು ಅಂದ್ರೆ ಸಫಾರಿಗೆ ಹೋಗ್ಬೇಕು.
ಹುಲಿ ಸಿಗಲ್ಲ ಗೈಸ್.
ಸಫಾರಿಗೆ ಹೋದ್ರೂ ಸಿಗುತ್ತೆ ಅಂತ ಗ್ಯಾರಂಟಿ ಇಲ್ಲ ಗೈಸ್. ಹುಲಿ ಇರೋದೇ ಇಲ್ಲೊಂದು 10-15 ಇರ್ಬೋದು ಅಷ್ಟೇ ನಮ್ಮ ನಾಗರಹೊಳಿಲಿ
ಮೂರ್ ಮರಿ ಹಾಕೈತೆ ಮೊನ್ನೆ.
ಎಷ್ಟು ಅಂತ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಬಟ್ ತುಂಬ ಕಮ್ಮಿ, ಸಿಗೋಕ್ಕೆ ಲಕ್ ಇರಬೇಕು. ಆ್ಯಂಡ್ ಕಾಡು ಮಧ್ಯೆ ಹೋಗ್ತಿದ್ರು ಡ್ರೈವ್ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಹೋಗ್ತಾ ಇದೀವಿ ನಾವು. ಫುಲ್ಲು ಗ್ರೀನರಿ, ನಮ್ಮ ನಾಗರಹೊಳೆ ಫಾರೆಸ್ಟ್ ತೋರಿಸ್ತೀವಿ ನಿಮಗೂ, ಬನ್ನಿ.
ಬನ್ನಿ ಹೋಗೋಣ.
ಆ್ಯಂಡ್ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ,
ಸಪೋರ್ಟ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಸೊ that ನಮ್ದು ಅಪ್ಡೇಟ್ಸ್ ಬರುತ್ತೆ.
ನಮ್ಮಪ್ಪ ಬೆಲ್ಲೈಕನ್ ಮಾಡ್ಬಿಡಿ. ನಮ್ಮ ಜೊತೆಗೆ ನಮ್ಮ ಅಕ್ಕನೂ ಬರ್ತಿದ್ದಾರೆ, ಇವಾಗ ಜಸ್ಟ್ ಬಂದರು. Where is Rakhi bro? ಮೇಲೆ ಅಂತ ಆಮೇಲೆ ರಾಖಿ ಕಟ್ತಾರೆ ಗೈಸ್. ನಮಗೆ ಟ್ಯಾಕ್ಸ್ ಕಾರ್ಯಕ್ರಮ ಇದೆ ಇಲ್ಲಿ. ನಮ್ಮ ಮಮ್ಮಿ, ಹಾಯ್ ಮಮ್ಮಿ. ಮಾಸ್ತಿ ಗುಡಿ ಎಷ್ಟು ವರ್ಷ ಆಯ್ತು ಹೋಗಿ?
ಮಸ್ತಿ ಗುಡಿಗೆ ಹೋಯ್ತಾ ಇದೀವಿ ಈಗ.
ನಿಮ್ಮ ಮದುವೆ ಆದಾಗ ಹೋಗಿದ್ದಾ?
ವರ್ಷ ಇಲ್ಲ.
ಯಾವಾಗ ಹೋಗಿದ್ದೆ?
ಸಿದ್ದು ಅಣ್ಣ ನಾವು ಎಲ್ಲ ಹೋಗಿ ಒಂದ್ 7 ವರ್ಷ ಆಗೈತೆ.
ಹೌದಾ ಗೈಸ್, ನಮ್ಮ ಮನೆ ಮಕ್ಕಳು ರೋಡಲ್ಲೇ ಇರ್ತಾರೆ ಗೈಸ್. ನೋಡಿ ಹೆಂಗೆ ಡ್ಯಾನ್ಸ್ ಆಡ್ತಾರೆ. ಅಯ್ಯೋ ಅಯ್ಯೋ ದೇವ್ರೇ, ಇವ್ನು ಚಿಕ್ಕವನ್ ನೋಡಿ ಹೆಂಗಾಡ್ತಾನೆ ನೋಡಮ್ಮ ಅವನು ಲೋಕಿ.
ಅವ್ನು ನೋಡ್ಕೊಂಡು ಸೇಮ್
ಗೈಸ್.
ಇವ್ರ ಅಪ್ಪ ಕಟಿಂಗ್ ಮಾಡ್ಸ್ಕೊಂಡ್ ಬಂದವ್ರೆ.
ಹ್ಞೂ.
ಅದಾದ್ಮೇಲೆ ಇವ್ರ ಅಣ್ಣ ಬೇರೆ ಕಟಿಂಗ್ ಮಾಡವನೆ.
ಹ್ಞೂ, ಇವನು ಹೊಸ ಬಾರ್ಬರ್.
ಅದನ್ನ ಇವನು ಕುತ್ಕೊಂಡು ಸುಮ್ನೆ ಮಾಡಿಸ್ಕೊಂಡವನೆ.
ಇಲ್ಲಿ ನೋಡಿ ಗೈಸ್, ಇದೆಲ್ಲ ಗ್ಯಾಪ್ ಗ್ಯಾಪ್ ಮಾಡಿರೋದು ಅವನು ಕತ್ರಿ ತಗೊಂಡು.
ಇಲ್ಲ ಇಲ್ಲಿ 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 ಫುಲ್ ಕತ್ರಿ ತಗೊಂಡ್ ಕಟ್
ನಾ ಏನಕ್ಕೆ ಹಂಗೆ ಮಾಡಿದೆ?
ಹಾ,
ಏನಕ್ಕೆ ಹಂಗೆ ಮಾಡಿದೆ? ಹಾಂ,
ಅವನೇ ಕಟ್ ಮಾಡ್ಕೊಂಡಿರೋದು.
ಅವ್ನು ಮಾಡ್ಕೊಬಿಡ್ತಾನೆ, ಅಷ್ಟು ದೊಡ್ಡವನು ಅವನು. ನೋಡಲಿ ಹೆಂಗಾಡ್ತಾನೆ.
ಹೆಂಗ್ ಕಾಣ್ತೈತೆ ನೋಡ್ ಕಟ್ ಮಾಡಿರೋದು.
ಅಳೆಲ್ಲ ಪೋಳಮ್ಮ ಅಳೆಲ್ಲ ಪೋಳಮ್ಮ. ಡೇ, ಕಾರು ಓಪನ್ ಮಾಡಿದೆ ತಡ ಹೆಂಗೆ ಹತ್ಕೋತಾರ ನೋಡಿ ಇಬ್ರು. ಹೋಗೋಣ ಹೋಗೋಣ, ಬರ್ತೀರಾ? ಎಲ್ಲಿಗೆ ಹೋಗ್ತಾ ಇದೀವಿ?
ಬಿಡು.
ಎಲ್ಲಿಗೆ ಹೋಗ್ತಾ ಇದೀವಿ ವಶಿಷ್ಠ? ಎಲ್ಲಿಗೆ ಹೋಗ್ತಾ ಇದೀವಿ?
ನಂಜನಗೂಡಿಗೆ.
ಇಲ್ಲೋ ನಂಜನಗೂಡು ಅಲ್ಲ ಕಣೋ, ಇಲ್ಲಿ ಕಾಡ್ಗೆ ಹೋಗ್ತಿರೋದು ಮಾಸ್ತಿ ಗುಡಿಗೆ. ಮಾಸ್ತಿ ಗುಡಿ ಎಲ್ಲಿಗಳು?
ಹಾ, ಮಾಸ್ತಿ ಗುಡಿಗೆ.
ಹ್ಞೂ, ಮಾಸ್ತಿ ಗುಡಿ ದೇವಸ್ಥಾನ ಕಾಡೊಳಗಡೆ ಹೋಯ್ತಿರೋದು.
ಏನಕ್ಕೆ?
ಆನೆ ಇದ್ದರೆ ಆನೆ ನೋಡ್ಕೊಬರೋಣ, ಆನೆ ಇರುತ್ತೆ ಅಲ್ಲಿ.
ಆನೆ?
ಹ್ಞೂ, ಆನೆ.
ಹುಲಿಗಳು ಇರಲ್ವಾ?
ಹುಲಿ ಇರಲ್ಲ, ಹುಲಿ ನೋಡೋ ಕಾಡು ಒಳಿಗೆ ಹೋಗ್ಬೇಕು, ಫುಲ್ ಒಳಿಕೆ. ಹ್ಞೂ
ನಮ್ಮ ಹೊಲದಲ್ಲಿ ಕಾಡಲ್ಲಿ ಹುಲಿ ಐತೆ ಒಂದು.
ಹ್ಞೂ ನೋಡಿದ್ಯಾ ನೀನು? ಹೆಂಗೈತೆ ಹುಲಿ?
ಕಾಡೈತೆ.
ಹೆಂಗೈತೆ ಹುಲಿ? ಹೆಂಗೆ ಹುಲಿ ಐತಾ? ನೀನಾ
ನಾನು ಹೋಗಿದ್ದೆ ಒಂದ್ಸತಿ ಹುಲಿ ಹಿಡಿಯಕ್ಕೆ.
ಹುಲಿ ಹಿಡಿಯಕ್ಕೆ ಹೋಗಿದ್ಯಾ ಮಗನ ನೀನು?
ಹುಲಿ ಹಿಡಿಬಹುದು ನಾವು.
ಅಯ್ಯೋ, ಹೌದಾ? ಇವತ್ತು ಆತ್ ರಾತ್ರಿ ಹೋಗೋಣ ಹಿಡಿಯೋಕೆ.
ನಾನು
ಏನು ನೀನು?
ಬೆಳಗ್ಗೆ ಆದ್ಮೇಲೆ ಅದು ಬರೋದು, ಬೆಳಗ್ಗೆ ಬರ್ತದೆ ಅದು.
ತುವಿ. ಸರಿ, ಈಗ ಹೋಗೋಣ ಬಿಡು, ಅಲ್ಲಿ ಹೋಗಿ ನೋಡ್ಕೊಬರೋಣ. ಹ್ಞೂ
ಅಮ್ಮ
ಗೈಸ್, ನಾವು ಕಾರಲ್ಲಿ 5 ಜನ ಇರೋದಕ್ಕೆ ನಮ್ಮ ಅಣ್ಣ ಅದಕ್ಕೆ ಬೈಕಲ್ಲಿ ಹೋಯ್ತವ್ರೆ. ಹುಷಾರಾಗಿ ಹೋಗಿ ಆಯ್ತಾ? ಹೆಲ್ಮೆಟ್ ಹಾಕಿಲ್ಲ, ಎಲ್ಲಾರು ಬೀದೋಗ್ಬಿಡ್ರಿ.
ಇದು ಮೈಸೂರಲ್ಲ ಕಣಪ್ಪ, HD ಕೋಟೆ.
ಬಾಯ್.
ಕಾಡ್ ಜನಗಳು ನಾವು.
ಕಾಡ್ನ ಅಲ್ಲೇ ಅಲ್ಲೇ ಉಳ್ಕೊಬಿಟ್ರಿ. ಬಾಯ್ ಮಾಡ್ಬಿಡಿ, ಅಪ್ಪ ಅಮ್ಮ ಹೋಯ್ತಾರೆ, ಬಾಯ್ ಮಾಡಿ.
ನಂಗೆ ಜಾಗ.
ನಿಂಗೂ ಬಾಯಿಗಾಗಿ ಇಲ್ಲೇ ಇರು. ಅಲ್ಲಿ ಕುರಿ ಆಡೆಲ್ಲ ಯಾರು ನೋಡ್ಕೋತಾರೆ?
ಎಲ್ಲ ನೋಡ್ಕೊಂಡಿರು ಗಗನ.
ಹೋಗಿ ಅಲ್ಲಿ ಕುರಿದ್ ಪಿಕ್ಕೆ ಆಗಿ ಹೋಗು.
ಹಸು ಎಲ್ಲ ಕರ್ದಿಟ್ಟಿರು, ಬರ್ತೀವಿ.
ರಾಜಗೌಡ್ರೆ, ಭದ್ರಾಗಿ ಬೀಗ ನಿಮ್ ಕುರಿ ಎತ್ಕೊಂಡದರು. ಗಂಡ ಹೆಂಡತಿ ಟ್ವಿನ್ನಿಂಗ್ ಮಾಡ್ತಾರೆ ಗೈಸ್, ಪಿಂಕ್ ಪಿಂಕ್ ಹಾಕೊಂಡು. ನಮ್ಮಪ್ಪ ನೋಡಿ ಆಗ್ಲೇ ಹೆಂಗಿದ್ರು ಕೆಲಸ ತೋರ್ತಾ ಇದ್ರು, ಈಗ ಯಜಮಾನ್ರಾಗ್ಬಿಟ್ರು ಪಟ್ಟ
ಓನರ್ ಈಗ.
ಓನರ್. ಹತ್ ಕಡೆ ಆಯ್ತು ಹೋಣ. Come back to, welcome back to
ಆಗಿಲ್ಲ. ಮಾಡಿ.
Welcome back Saga Stories.
Saga Stories. Saga.
ಹೇಳಿ ಸರ್, ಜೋರಿಗೆ ಹೇಳಿ ಸರ್.
ನಮ್ಗೆ ಬರಲ್ಲ ಮಕ್ಕಳು.
ನಿಮ್ಗಂತೂ ಬರಲ್ಲ ಬಿಡಿ, ನೀವ್ ಹೇಳ್ಬಿಡಿ ಆಯ್ತೀಗ.
Saga Stories.
Welcome back to ಹೇಳಿ ನೀವು.
Welcome back to Sagar.
ಏಯ್ ಮಮ್ಮಿ, ಹೇಳು ಮಮ್ಮಿ.
ನೋಡಿ, ಸಬ್ಸ್ಕ್ರೈಬ್ ಮಾಡಿ.
ಹೇಳು ಮಮ್ಮಿ. Welcome back to.
ಎಲ್ಕೋ.
ಆಯ್ತು, ಹೇಳ್ತು ಒಂದೇ ಟೇಕ್.
ಹಾಂ, ಮುಗೀತು. ನಮಸ್ಕಾರ ಗೌಡ್ರೆ.
Welcome back Saga Stories, subscribe ಮಾಡಿ.
ಗೈಸ್, ಏನೋ ಹೇಳೋರು welcome back ಮಾಡ್ಕೊಬಿಡಿ.
ಅಷ್ಟೇ.
ನಾವೀಗ ಹೋಯ್ತೀವಿ.
ನಾವು welcome to Rajiv Gandhi National Park ಇಲ್ಲಿದ್ದೀವಿ.
Rajiv Gandhi national park, Nagarahole forest ಇನ್ನೊಂದು ಹೆಸರು ಗೈಸ್, ರಾಜೀವ್ ಗಾಂಧಿ ನ್ಯಾಷನಲ್ ಪಾರ್ಕ್ ಅಂತ ಇಟ್ಟಿದ್ದಾರೆ.
ಹಾ ಮಾ, ಅಲ್ಲೆರಡು ಆನೆ ಇದೆ, ಇಲ್ಲೇ ನೋಡ್ಕೊಬಿಟ್ಟೆ ಅನ್ಬೇಡ ಆಮೇಲೆ.
ಅಲ್ಲೊಂದು ಹುಲಿ ಬೋರ್ಡ್ ಐತೆ ಗೈಸ್, ತೋರ್ಸಿನಿ ಹುಲಿ ಅಂತ. ಒಂದು ಹುಲಿ ತೋರ್ಸಿದೀನಿ.
ಸೊ ಇಲ್ಲಿಂದ ಲೈಕ್ ಫಾರೆಸ್ಟ್ ಎಂಟ್ರಿ ಸ್ಟಾರ್ಟ್ ಆಗುತ್ತೆ. ಸಫಾರಿ ತರನೇ ಹಾಕೋಬಿಟ್ಟವ್ರೆ ಬಸ್ಸು.
ಇದೇ ಸಫಾರಿ.
ಇಲ್ಲಿ ಇಲ್ಲಿ ಐತೆ ದಮನ್ಕಟ್ಟೆಗೆ ಇಲ್ಲಿ.
ಹಾಂ, ಇಲ್ಲಿ.
ಓ, ಇಲ್ಲೇ ಮಾಡೋದು.
ಹಾಂ, ಇಲ್ಲೇ ಇಲ್ಲೇ ಕರ್ಕೋಬೋದು.
ಇಲ್ಲಿ ಹೋಗ್ಬೇಕು, ಟಿಕೆಟ್ಸ್ ತಗೋಬೇಕಾ?
ಹಾಂ, ಇಲ್ಲಿ ಇದೆ ಇದೆ ಪಾರಿ.
ಅಲ್ಲಿಂದ ಟಿಕೆಟ್.
ನೋಡಿ ಎಷ್ಟು ಜನ ಬಂದವ್ರು
ಇಲ್ಲಿ ಬಂದಿದ್ವಿ ನಾವು ಒಂದ್ಸತಿ.
ಇಲ್ಲಿ ನೋಡಿ ಎಷ್ಟು ಜನ.
ನೋಡಿ ಗೈಸ್ ವೀಕೆಂಡ್ಸ್.
ಸಫಾರಿ, ಇವಾಗ ಸಫಾರಿ ಒಂದು ಹೋಗಿರುತ್ತೆ 2 o'clock to.
ದಮನ್ಕಟ್ಟೆ ಇಲ್ಲೇ ನಾವು ಟಿಕೆಟ್ ತಗೋಬೇಕು ಸಫಾರಿಗೆ ಹೋಗೋಕೆ.
ಇಲ್ಲಿ ಟಿಕೆಟ್ಸ್ ತಗೋಬೇಕು ಸಫಾರಿಗೆ.
ನಾಗರೋಳ.
ಹಾಂ, ಇಲ್ಲಿ ಬಂದು ಅದೇ ತಗೋ ಕಾರು ಬಸ್ಗಳು ಅಲ್ಲೇ ಇಲ್ಲೇ ಕ್ಯಾಂಪಸ್ ಇರೋ ನೋಡಿ ಇದು.
ಓ, ಸಫಾರಿ ಜೀಪ್ಸ್ ಎಲ್ಲ ಅಲ್ಲಿದೆ ನೋಡಿ, ಬಸ್ಗಳೆಲ್ಲ. ನಾವೀಗ ನಾಗರಹೊಳೆ ಟೈಗರ್ ರಿಸರ್ವ್ ಬಂದಿದೀವಿ.
ಹಾಂ, ನೋಡಿ.
ಇಲ್ಲಿಂದ ಅಫಿಷಿಯಲ್ ನಾಗರಹೊಳೆ ಟೈಗರ್ ರಿಸರ್ವ್.
ಹಾ,
ಹಾಂ, ನೋಡಿ, ಜಿಂಕೆ ತೋರ್ಸ್ಕೊಳ.
ಇಲ್ಲಿ ಇಲ್ಲಿ ಆನೆಮ್ಮ ತೋರಿಸಿ ನಿಮ್ಮ
ಇಲ್ಲೇ ಒಂದ. ಹಾ
ಜಿಂಕೆ ತೋರ್ಸ್ಕೊಳ.
ಆಸೆ ತೀರೋಯ್ತು ಇನ್ ಕೇಳಂಗಿಲ್ಲ.
ಇಲ್ಲೇ ಹುಲಿ.
ಇಲ್ಲಿ ಹುಲಿ, ಹುಲಿ
ಹಾಂ, ಇಲ್ಲ ಅದು ಸಿಕ್ತಾ.
ಸರಿ ಸರಿ ಸರಿ.
ಚೆನ್ನಾಗಿಲ್ಲ, ಸ್ವಲ್ಪ ಊಟ ಮಾಡಿಲ್ಲ, ಅದು ಮಕ ತಿಂದೋಗೈತೆ. ಇಲ್ಲಿ ಬೈಸನ್.
ಹಾ, ಬೈಸನ್ ಎಲ್ಲ ನೋಡ್ಬಿಟ್ಟೆ ಬಿಡ ಮಾತೆ.
ಚೆಕ್ ಪೋಸ್ಟ್ ಇದು.
ಸೊ ಗೈಸ್, ಇದು ಬಂದು ಉದ್ಬೂರ್ ಗೇಟ್ ಅಂತ, ನಾಗರಹೊಳೆ ಟೈಗರ್ ರಿಸರ್ವ್ಗೆ ಎಂಟ್ರಿ ಗೇಟ್ ಇದು. ಸೊ ಇಲ್ಲಿ ಚೆಕ್ ಪೋಸ್ಟ್ ಇದೆ, ಪೊಲೀಸರು ಇದ್ದಾರೆ. ಇದು ಪೊಲೀಸ್ ಚೆಕ್ ಪೋಸ್ಟು. ಸೊ ಪೊಲೀಸರು ಚೆಕ್ ಮಾಡಿ ನಿಮಗೆ ಒಂದು ಎಂಟ್ರಿ ಟಿಕೆಟ್ ಕೊಡ್ತಾರೆ. 20 ರುಪೀಸ್ ಪೇ ಮಾಡಬೇಕು ಕಾರಿಗೆ. ಸೊ ಎಂಟ್ರಿ ಟಿಕೆಟ್ ತೊಗೊಂಡು ಮುಂದೆ ಹೋಗ್ಬೇಕು ನೀವು. ಇಲ್ಲಿಂದ ಆ್ಯಕ್ಚುಲಾಗಿ ಅಫಿಷಿಯಲ್ ನಾಗರಹೊಳೆ ಟೈಗರ್ ರಿಸರ್ವ್ ಸ್ಟಾರ್ಟ್ ಆಗೋದು. ಅಯ್ಯೋ, ನಾನು ಬೈಸನ್ ಬತ್ತೈತೆ ಅನ್ಕೊಬಿಟ್ಟೆ ಅಲ್ಲಿ ನೋಡ್ಬಿಟ್ಟು.
ಕಾಡಲ್ಲಿ ಹೋಗ್ತಾ ಇದೀವಿ ಗೈಸ್. ಒಂದೇ ಒಂದ್ ಆನೆ ಸಿಕ್ಕರೆ ಸಾಕು ನಮ್ಗೆ. ಒಂದ್ ಆನೆ ಸಿಕ್ಕರೆ ನೋಡ್ಕೊಂಡ್ ವಾಪಸ್ ಹೋಯ್ತೀವಿ, ಅದೇ ಖುಷಿ.
ಗೈಸ್, ನಾವೀಗ ರೀಚ್ ಆಗಿದ್ದೀವಿ ಮಾಸ್ತಿಗುಡಿ ಟೆಂಪಲ್ಗೆ. ಟೆಂಪಲ್ ಹೆಂಗಿದೆ ಅಂತ ತೋರಿಸ್ತೀನಿ. ಇದೇ ಮಾಸ್ತಿಗುಡಿ ಟೆಂಪಲ್ ನೋಡಿ. ನಮಗೋಸ್ಕರ ನಮ್ಮನ್ನ welcome ಮಾಡ್ತಿರೋದು ಈ ಆಂಜನೇಯ ಸ್ವಾಮಿಗಳು. ನಮ್ಮನ್ನ welcome ಮಾಡ್ತವ್ರೆ. ಏನು ತಂದವ್ರು ಇವರು ಕಾರ್ ಒಳಗಡೆ? ಬಾಳೆ ತಂದವ್ರು ಇವರು. ಏ, ತಂದಿಲ್ಲ ಅನ್ಸುತ್ತೆ ನನ್ನ ಮಕ್ಕಳು. ನೋಡಿದ್ರೆ ಹಂಗೇನು ಕಾಣಿಸ್ತಾ ಇರೋಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿತ್ತು. ಇದೇ ಗೈಸ್ ಮಾಸ್ತಮ್ಮ ದೇವಸ್ಥಾನ, ಮಾಸ್ತಮ್ಮ ಟೆಂಪಲ್. ಏನು ಅಯ್ಯೋ, ಇದಕ್ಕೆ ಯಾಕೆ ಕೋತಿ ಕೋತಿ ಅಂದ್ರೆ ಇಷ್ಟ ಅಂತೀಯ? ಅದು ಬಂದು ಕಚ್ಚಿದ್ರೆ ಹಾಂ ಎತ್ಕೋಯ್ತು. ಹಾಂ, ಪರವಾಗಿಲ್ಲ, ಏನೋ ತಂದೋಳೆ. ಓ, ಮೋಸಂಬಿ ತಂದೋಳೆ. ಏನಪ್ಪ ಹೆಂಗೆ ಓಪನ್ ಮಾಡೋದು ಈಗ, ಹುಳಿ ಇರ್ತದಲ್ಲ ಅಂತ ಯೋಚನೆ. ನನ್ನ ಫ್ರೆಂಡ್ಸಿಗೆ ತೊಗೊಂಡೋಗ್ತೀನಿ ಅಂತ ತೊಗೊಂಡೋಯ್ತಿದ್ಮ.
ತೋರ್ಸು ಇಲ್ಲೇ ಹೆಂಗ್ ಓಪನ್ ಮಾಡ್ತೀಯ ಅಂತ.
ಹುಳಿ ಅದು ಮೇಲ್ಗಡೆ ಪಾಪ. ದೇವಸ್ಥಾನ ಸಾಯಂಕಾಲ 4:30 ಅಂತೆಮ್ಮ. ಪೂರ್ಣಿಮೆ ದಿನದಂತೂ ವಿಶೇಷ ಪೂಜೆ ಅಂತೆ ಅಮ್ಮ. ಪೂರ್ಣಿಮೆ ಅಲ್ವ ಇವತ್ತು? ಇವತ್ತೇನೆ ಅಪ್ಪ, ವಿಶೇಷ ಪೂಜೆ ಇಲ್ವೇ ಇಲ್ಲ. ಅರ್ಚಕರ ನಂಬರ್ ಹಾಕೋರೆ ಗೈಸ್, ನೀವು ಬೇಕಾದ್ರೆ ಕಾಲ್ ಮಾಡ್ಕೊಂಡು ಬನ್ನಿ ಅಲ್ಲಿಂದ. ಇದು ಗೈಸ್ ಫೇಮಸ್ ದೇವಸ್ಥಾನ. ಗಂಧದ ಗುಡಿ ಶೂಟಿಂಗ್ ಆಗಿರೋದಲ್ಲ ಇಲ್ಲೇ, ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಫಸ್ಟ್ ಫಿಲಮ್ ಇದೆಯಲ್ಲ ಅದು. ಆ್ಯಂಡ್ ಅದರಲ್ಲಿ ಮಾಸ್ತಿ ಗುಡಿ ಬಗ್ಗೆ ಎಲ್ಲ ಮಾತಾಡ್ತಾರೆ ಫಿಲಮಲ್ಲಿ. ಮಾಸ್ತಿ ದೇವರು, ಮಾಸ್ತಿ ಗುಡಿ ಬಗ್ಗೆ ಎಲ್ಲ ಮಾತಾಡ್ತಾರೆ, ನೀವು ನೋಡಿದರೆ ಗೊತ್ತಿರುತ್ತೆ. ತಿಂತಾರೆ ಫ್ರೂಟ್ ಅಲ್ವಾ. ಇದು ಡೀಪ್ ಫಾರೆಸ್ಟಲ್ಲಿ ಇದೀವಿ ಗೈಸ್. ನಮ್ಗೆ ಇನ್ನೂ ಒಂದು ಆ್ಯನಿಮಲು ಕಾಣಿಸ್ಲಿಲ್ಲ, ಒಂದು ನಾಯಿನೂ ಕಾಣಿಸ್ಲಿಲ್ಲ, ಕೋತಿ ಒಂದು ಬಿಟ್ಟು ಇನ್ನೇನು ಕಾಣಿಸ್ಲಿಲ್ಲ ಗೈಸ್. ಮಾಸ್ತಿ ಗುಡಿ ಚಿಕ್ಕ ದೇವಸ್ಥಾನ ಇತ್ತು, ಇದು ಸ್ವಲ್ಪ ದೊಡ್ಡದಾಗಿ ಮಾಡಿದ್ದಾರೆ.
ದರ್ಶನ ಎಲ್ಲ ಆಯಿತು. ದರ್ಶನ ಅಂದರೆ ಏನು ರಶ್ ಇಲ್ಲ, ಯಾರೂ ಇಲ್ಲ, ನಮ್ಮ ಫ್ಯಾಮಿಲಿ ಅಷ್ಟೇ ಇರೋದು. ತುಂಬ ಚೆನ್ನಾಗಾಯಿತು. ದೇವ್ರನ್ನ ಹತ್ರದಿಂದ ನೋಡಿ ಎಲ್ಲ ಬೇಡ್ಕೊಂಡ್ವಿ. ಆ್ಯಂಡ್ ಇದು ಇನ್ಫಾರ್ಮೇಷನ್ ಬೋರ್ಡ್ ಇದೆ ನೋಡಿ, ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶ, DB ಕುಪ್ಪೆ ಅಂದರೆ ದಮ್ಮನ್ ಕುಪ್ಪೆ, DB ಕುಪ್ಪೆ ವನ್ಯಜೀವಿ ವಲಯ, ಕಾಕನಕೋಟೆ ಮೀಸಲು ಅರಣ್ಯ. 35,200 ಎಕರೆ ಇದೆ ಗೈಸ್ ಇದು. 35,200 ಎಕರೆ. ದಿನಾಂಕ ಅಂದ್ಬಿಟ್ಟು 1896 ಹಾಕೋರೆ ಗೈಸ್. ಅದು ಇದನ್ನು ಏನು ಸರ್ವೆ ಮಾಡಿ ಈ ಫಾರೆಸ್ಟ್ ಏರಿಯಾ ಅಂತ ರಿಸರ್ವ್ ಮಾಡೋದು 1896ರಲ್ಲಿ, ಬಿಫೋರ್ ಇಂಡಿಪೆಂಡೆನ್ಸ್ ಮಾಡಿರೋದು. ನೋಡಿ, ಗಗನ ಕೊಟ್ರೆ ಮೂಸಂಬಿನ ಹನುಮಂತ ಸ್ವಾಮಿಗಳು ತಿಂತಾ ಇದ್ದಾರೆ
ಅರ್ಧ ತಿಂದೈತೆ, ಸಿಪ್ಪೆ ಜೊತೆಗೆ ತಿಂದೈತೆ ಪಾಪ. ಬಿಡ್ಸ್ಬಿಡ್ ಕೊಡ್ಬೇಕಿತ್ತು ಹುಳಿ ಹುಳಿ.
ಗೈಸ್. ಅಲ್ಲಿ ಇಲ್ಲೆಲ್ಲ ಇದ್ದಾರೆ ನೋಡಿ, ಮನೆಗಳೆಲ್ಲ ಇದೆ ಇಲ್ಲಿ. ಫಾರೆಸ್ಟ್ ಆಫೀಸರ್ಸ್ ಎಲ್ಲ ಇರ್ತಾರೆ, ರೇಂಜ್ ಆಫೀಸರ್ಸ್ ಎಲ್ಲ ಇರ್ತಾರೆ. ಅವ್ರಿಗೆ ಇದು ಕಾಲೋನಿ ಥರ ಮಾಡಿಕೊಟ್ಟಿರೋದು.
ಓ, ಅವ್ರು ನೋಡಿ ಎಲೆಕ್ಟ್ರಿಕ್ ಅದು, ಆನೆ ಗಿನೆ ಏನು ಬರಬಾರ್ದು ಮನೆಗೆ.
ಇಲ್ಲಿ ಹಾಂ, ಫೆನ್ಸ್ ಅವ್ರು ಮಾಡ್ಕೊಂಡ್ರು, ಎಲೆಕ್ಟ್ರಿಕ್ ಫೆನ್ಸು. ಇನ್ನೇನು ಇಲ್ಲಿ ಇಲ್ಲೇ ಇರ್ತಾವಮ್ಮ ಕೆಲವೊಂದು ಸತಿ ಎಲ್ಲ ಆನೆಗಳು ಇಷ್ಟತ್ರದಲ್ಲೇ ಇರುತ್ತೆ, ಅದಕ್ಕೆ ಅವರು ಎಲೆಕ್ಟ್ರಿಕ್ ಫೆನ್ಸ್ ಹಾಕೊಂಡವ್ರೆ. ಇಲ್ಲಿ ಆನೆ ಎಲ್ಲ ಟ್ರೈನ್ ಮಾಡ್ತಾರೆ ಗೈಸ್. ಈ ಇದರಲ್ಲಿ ಇಲ್ಲೇ ಈ ಕ್ಯಾಂಪ್ ಹತ್ರನೇ ಎಲಿಫೆಂಟ್ ಕ್ಯಾಂಪ್ ಇದು. ಬಟ್ ಇವಾಗ ಇದಾವ ಇಲ್ಲೋ ಗೊತ್ತಿಲ್ಲ, ದಸರಾಗೆ ಹೋಗಿರ್ಬೋದು, ನೋಡೋಣ.
ಕರ್ಕೊಂಬಂದಿದ್ಯಾ ನಂಗೆ ಒಂದು ಎಲಿಫೆಂಟ್ ತೋರ್ಸೋ ನೀನು.
ನಾನೇನು ಮಾಡಿ, ಎಲಿಫೆಂಟ್ ನನ್ನ ಕೈ ಕೆಳಗಿರ್ತಾವ ಕರ್ಕೊಬರಕ್ಕೆ. ನೋಡಿ ಗೈಸ್, ಎಲ್ಲ ಕರ್ಕೋದ್ರೆ ಕರ್ಕೋಗಿರೋ ಖುಷಿ ಇಲ್ಲ, ತೋರಿಸ್ಕೊಡ್ಬೇಕು ಇವ್ರಿಗೆ. ನಾನೇನು ಮಾಡಲಿ,
ಏ ಇದ್ರಲ್ಲಿ ನೋಡಿ, ಈ ಕಾಡು ನೋಡಿದೀನಿ ನಾನು ಎಲ್ಲ ಕಡೆ.
<laughs> ನಾನೇನು ಮಾಡಲಿ, ನಾನು ಬಡವನಯ್ಯ.
ಎಲಿಫೆಂಟ್ is important.
ಉಳ್ಳವರು ಎಲಿಫೆಂಟ್ ತೋರಿಸೋರು, ನಾನೆಲ್ಲಿ ತೋರಿಸಲಿಯ್ಯ. ಗೈಸ್, ಇದು ನಮ್ಮ ಫೇಮಸ್ ಅರ್ಜುನ, ನಮ್ಮ ಮೈಸೂರ ಅಂಬಾರಿ ಹೊರ್ತಾ ಇದ್ದ ಅರ್ಜುನ ಸ್ಮಾರಕ.
ಈಗ ಮಾಡಿರೋದು 27 ಜೂನ್.
ಈಗ ಲಾಂಚ್ ಆಗಿರೋದಾ? ಈಗ ಜಸ್ಟು ಜೂನಲ್ಲಿ ಗೈಸ್ ಈ ವರ್ಷ ಈ ಸ್ಮಾರಕನ ಓಪನಿಂಗ್ ಮಾಡಿರೋದಂದರೆ ಲಾಂಚ್ ಮಾಡಿರೋದು. ಪಾಪ ಒಂದು ಆನೆ ರೆಸ್ಕ್ಯೂ ಮಾಡೋಕ್ಕೋಗಿ ಆನೆ ತಿವಿದ್ಬಿಟ್ಟು ಸತ್ತೋಗಿದ್ದು ಪಾಪ ಅರ್ಜುನ, ನಿಮಗೆಲ್ಲ ಗೊತ್ತಿರುತ್ತೆ. ಅರ್ಜುನ ಆನೆ ತೋರಿಸಿ ನೋಡ್ಕೊಂಡು ಮನೆ ಬದುಕಿದಾಗಂತೂ ತೋರ್ಸೋಕ್ಕಾಗಿಲ್ಲ. ಈಗ ಸ್ಟ್ಯಾಚು ಕಟ್ಸಿದ್ದಾರೆ, ಅದೇ ತೋರ್ಸೋಕ್ಕಾಗೋದು ನಾವಿಲ್ಲಿ ಸದ್ಯ ಪರಿಸ್ಥಿತಿಲಿ.
ಬದುಕಿದಾಗ ನಾನು ನೋಡಿದ್ದೀನಿ, ದಸರಾಗ್ ಬಂದಿಲ್ವಾ?
ನೋಡಿದ್ಯಾ? ಈ ವರ್ಷ ಅಭಿಮನ್ಯು ಅಲ್ಲ, ಮುಂಚೆ ಇಲ್ಲಿ ಹಿಂದೆನೇ ಗೈಸ್ ಅರ್ಜುನ ಆನೆ ಇದ್ದಿದ್ದು ಇಲ್ಲೇ ಟ್ರೈನ್ ಮಾಡ್ತಾ ಇದ್ದು ಅರ್ಜುನನ, ಇಲ್ಲೇ ಸಾಕ್ತಾ ಇದ್ದಿದ್ದು. ಸೊ ಅದಕ್ಕೇನೆ ಇಲ್ಲಿ ಸ್ಟ್ಯಾಚು ಕಟ್ಸಿರೋದು ಅರ್ಜುನಂಗೆ. ಪಾಪ ಅರ್ಜುನ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಹೆವಿ ಟ್ರಿಬ್ಯೂಟ್ ಇದೆ ನಮ್ಮ ಮೈಸೂರಿಗೆ ಅಂತ ಇದು ಅರ್ಜುನ ಆನೆಯಿಂದ. ನೀವು ಯಾವಾಗ ಬಂದಿದ್ರಿ ಫಸ್ಟ್ ಟೈಮ್ ಕಾಡ್ಗೆ?
ನಾನು ಸುಮಾರು ಸಾರಿ ಬಂದಿದ್ದೀನಿ ಬಿಡು.
ಏನಕ್ಕೆ ಬರ್ತಿದ್ರಿ?
ಆನೆಗಳ ನೋಡಿದ್ದೀನಿ, ಅಮ್ಮ ಮಾಸ್ತಿಗುಡಿ.
ಆನೆ ಬೇಟೆ ಆಡಕ್ಕೆ ಬರ್ತಿದ್ರಾ?
ಹಾಂ, ಆನೆಗಳು ನೋಡಕ್ಕೆ ಬಂದಿದ್ದೆ. ಮಾಸ್ತಿಗುಡಿ ಮಾಸ್ತಮ್ಮ ಪೂಜೆ.
ಗೈಸ್, ಅವಾಗ ಚಿಕ್ಕ ವಯಸ್ಸಲ್ಲಿದ್ದಾಗಲ್ಲ ನಮ್ಮ ಮನೆ ಹತ್ರಕ್ಕೆ ಬರೋದು ಗೈಸ್ ಆನೆಗಳು.
ಹಾಂ, ನಮ್ಮ ಜಮೀನಿಗೆಲ್ಲ ಬಂದು ಕಬ್ಬೆಲ್ಲ ತಿಂದು ಆ ಮಾಡಕ್ಕೆ.
ಅಯ್ಯೋ, ನಮ್ಮಪ್ಪ ಕಬ್ಬು ಹಾಕಿರೋರಾ, ಫುಲ್ ಬಂದು ತಿಂದು ಅದನ್ನೆಲ್ಲ ಹಾಳು ಮಾಡಿ ಓಡೋ ಹೋಯ್ತಾ ಇದ್ವಿ.
ಹಾಂ
ನಮ್ಮ ಮನೆ ಮುಂದೆನೆ ಜಸ್ಟ್ ಒಂದು ಇಲ್ಲೇ ಇಲ್ಲಿದ್ರೆ ನಾವು ಒಂದು 10 ಮೀಟ್ರಲ್ಲಿ ನಮ್ಮ ಆನೆಗಳು ನೋಡಿದೀವಿ ಚಿಕ್ಕ ವಯಸ್ಸಲ್ಲಿ.
ಹಾಂ, ಆನೆಗಳು ನೋಡಿ ಹಿಂಡಿ ಹಿಂಡೆ.
ಇವಾಗಿಲ್ಲ, ಕಂಟ್ರೋಲ್ ಆಗಿದೆ.
ಹಾಂ,
ಅವಾಗ ಹೆವಿ ಹಿಂಸೆ, ಚಿಕ್ಕ ವಯಸ್ಸಲ್ಲಿ ಹೆವಿ ಕಾಟ ಕೊಡ್ತಾ ಇದ್ದು ಆನೆಗಳು ನಾವು ಚಿಕ್ಕ ವಯಸ್ಸಲ್ಲಿ ಇದ್ದಾಗ.
ನಿನ್ ಫ್ರೆಂಡ್ಸು ಹಾಯ್ ಮಾಡು.
ಕೆಲವು ಸಮ ಜಿಂಕೆಗಳು ಇರ್ತವೆ, ಜಿಂಕೆಗಳು ಇಲ್ಲ.
ಅವ್ರು ಹೇಳ್ಕೊಟ್ಟಿರ್ತಾರೆ ಆನೆಗೆ, ಪ್ಯಾಲೇಸ್ ಗೇಟ್ ಇಂದ ಬರೋದ್ ತಕ್ಷಣ ಎಲ್ಲ ನೋಡ್ತಾ ಇರ್ತಾರಲ್ಲ, ಹಿಂಗಂತವೆ.
ನಿನ್ನ ಫೇವ್ರೇಟ್? ಹೆಂಗಂತ?
ಮಾವುತ ಏನೋ ಸಿಗ್ನಲ್
ಗೈಸ್, ಇಲ್ಲಿ ಇರೋದು ಎರಡೇ ಆನೆ ಅಂತೆ, ಮಹೀಂದ್ರ ಮತ್ತು ಲಕ್ಷ್ಮಿ ಅಂತ. ಸೊ ಎರಡೂ ದಸರಾಗೆ ಹೋಗಿದೆ ಮೈಸೂರಿಗೆ. ನಾಳೆ ಅಫಿಷಿಯಲ್ ಆಗಿ ಮೈಸೂರಲ್ಲಿ ಅರಮನೆ ಎಂಟ್ರ್ ಆಗ್ತಿದೆ ಆನೆಗಳು. ಬಂದಾರಿಗೆ ನಮ್ಗೆ ಸುಂಕ ಇಲ್ಲ, ನಾವು ಬಂದಿದ್ದು ವೇಸ್ಟ್ ಆಗೋಯ್ತು.
ಆನೆ ಮಹೇಂದ್ರ ಲಕ್ಷ್ಮಿ ಎರಡೇ ಇರೋದು, ಎರಡು ಮೈಸೂರು ಅರಮನೆ ಅಲ್ಲಿಲ್ಲ, ಮೈಸೂರಿಗೆ ಹೋಗಿದೆ, ನಾಳೆ ಅರಮನೆಗೆ ಬರುತ್ತೆ.
ಮೈಸೂರಿಗೆ ಹೋಗಿದೆ ಅರಮನೆಗೆ, ನಾಳೆ ಹೋಗುತ್ತೆ ಭಾನುವಾರ ಅಂತ ಅಂದ್ಕೊಂಡಿದ್ದೀವಿ.
ನಾವ್ ಅಷ್ಟೊತ್ತಿಗೆ ಅಲ್ಲಿಗೆ ಹೋಗಿ ನೋಡ್ಕೋತೀವಿ ಹಾ
ಸೊ ಇವಾಗ ನಾವು ವಾಪಸ್ ಹೊರಡ್ತಾ ಇದೀವಿ ಗೈಸ್.
ಎಸ್
ಏನೂ ಸಿಗಲಿಲ್ಲ ನಮಗೆ, ಒಂದು ಎನಿಮಲು ಸಿಗಲಿಲ್ಲ
ಗೈಸ್, ನಾವ್ ಆನೆ ಇನ್ 1-1.5 ತಿಂಗಳು ನೋಡ್ತಾನೆ ಇರ್ತೀವಿ.
ರೋಡ್ ಚೆನ್ನಾಗಿ ಅಲ್ಲೇ ಹೋಗ್ಬಿಡ.
ಡೈಲಿ ವಾಕ್ ಬರುತ್ತೆ ಬೆಳಗ್ಗೆ ಮತ್ತೆ ಸಂಜೆ ಮೈಸೂರಲ್ಲಿ.
ಮೈಸೂರಲ್ಲಿ.
ಅದೊಂದು ಪ್ರೈಡ್ ನಮಗೆ. ನೀವ್ ಯಾರ್ಯಾರು ಮೈಸೂರವ್ರಲ್ಲ, ನಿಮ್ಗೆ ಆನೆ ನೋಡ್ಬೇಕು, ರೋಡ್ ಮೇಲೆ ಆನೆ ವಾಕಿಂಗ್ ಹೋಗೋದ್ ನೋಡ್ಬೇಕು ಅಂದ್ರೆ ಬೆಳಗ್ಗೆ 6 ಗಂಟೆಯಿಂದ 7 ಗಂಟೆ, ಸಂಜೆ ಒಂದು ಡಿಫರ್ ಆಗುತ್ತೆ, 5 to 7 o'clock ಒಳಗಡೆ ಕತ್ಲೆ ಆಗೋ ಅಷ್ಟ್ರಲ್ಲಿ ಕರ್ಕೊಂಡು ಹೋಗ್ತಾರೆ ವಾಕಿಂಗ್.
ದಯವಿಟ್ಟು ಬನ್ನಿ ಮೈಸೂರಿಗೆ ಬನ್ನಿ,
ನೀವು ಬಂದು ನೋಡಿ.
ಬನ್ನಿ ಮೈಸೂರಿಗೆ ನೋಡಿ. ನಾವು ಆದಷ್ಟು ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ ದಸರಾದು.
ಎಸ್ ಹಾ
ಕೊಡ್ತೀವಿ ಕೊಡ್ತೀವಿ ಇರಪ್ಪ, ಅರ್ಜೆಂಟ್ ಮಾಡ್ಕೋಬೇಡ, ಅರ್ಜೆಂಟ್ ಮಾಡ್ಕೋಬೇಡ. ಅವಸರವೇ ಅಪಘಾತಕ್ಕೆ ಕಾರಣ. ಓ ಏನು ತಂದವ್ರೆ ನನ್ನ ಮಕ್ಕಳು, ಮೂಸಂಬಿ ಕೊಟ್ಟರು ಅಷ್ಟೇ, ಅದು ಹುಳಿ ಹುಳಿ ಇತ್ತು ನೋಡಿ. ಸಿಪ್ಪೆ ನೀಟಾಗಿ ಎಸ್ಬಿಟ್ಟು ಮೂಸಂಬಿ ತಿನ್ಬಿಟ್ಟು ಮತ್ತೆ ಬಂದೈತೆ ಮತ್ತೆ. ಹಾಂ, ಎತ್ಕೊ ಮಗನೇ. ಹ್ಞೂ ಓಕೆ.
ಇನ್ನೊಂದು
<laughs> ಹೆಂಗೆ ಲೋಕಿ, ಹೆಂಗೆ ಎತ್ಕತ್ತೆ ನೋಡಲ್ಲಿ. <laughs> ಏನದು ಗೈಸ್, ನಾವು ಇಷ್ಟು ದೂರ ಬಂದಿದ್ದಕ್ಕೆ ಒಂದು ಎನಿಮಲ್ ಯಾರು ನೋಡಿ ನೋಡಿ, ಜಿಂಕೆ <laughs> ಕಾಣಿಸ್ತಾ ಇರೋ ನೋಡಿ.
ಅಲ್ಲಿ ನೋಡ, ಅಲ್ಲಿ ಹಿಂದೆ ಒಂದು, ಹಿಂದೆ ಹಿಂದೆ ಒಂದು
ಎರಡೈತೆ ನೋಡಿ, ಎರಡು ಕಾಣಿಸ್ತು ಈಗ. ಜಿಂಕೆ ಆದ್ರೂ ಕಾಣಿಸ್ತಾ ಇಷ್ಟ ಅಷ್ಟೇ, ನಮ್ಗೆ ಜಿಂಕೆ ಅಷ್ಟೇ ಕಾಣಿಸಿದ್ದು.
ಎರಡು.
ಅಟ್ಲೀಸ್ಟ್ ಅದಾದ್ರು ಕಾಣಿಸ್ತಲ್ಲ,
ಇವಾಗ ಫಾರೆಸ್ಟ್ ಡೆನ್ಸ್ ಆಗಿದೆಯಲ್ಲ, ಸೊ ಯಾವ್ದು ರೋಡಲ್ಲಿ ಇರಲ್ಲ, ಕಾಣಿಸಲ್ಲ.
ಕಾಣಿಸಲ್ಲ ಎನಿಮಲ್ಸ್ ಇದ್ರೂ ಕಾಣಿಸಲ್ಲ.
ಅಲ್ಲಿ ಅಲ್ಲೊಂದೈತೆ.
ಗೈಸ್, ಫೈನಲಿ ಒಂದು ಜಿಂಕೆ ಫ್ಯಾಮಿಲಿನೇ ಇಲ್ಲಿ ಸಿಕ್ಕೈತೆ. ಸಖತ್ ಜಿಂಕೆಗಳಿದಾವೆ,
ಸಾಕು ಆಯ್ತರ.
ಇದಾದ್ರೂ ಕಾಣಿಸ್ತು ಅಂತ ನಮಗೆ ಖುಷಿ ಆಗ್ತಾ ಇದೆ. ಗೈಸ್ ನೋಡಿ, ಜಿಂಕೆ ಇಲ್ಲೇ ರೋಡಲ್ಲೇ ನಮ್ನೇ ನೋಡ್ತೈತೆ. ಕೊಂಬೆ ಎಷ್ಟ್ ಚೆನ್ನಾಗೈತೆ, ಡಾಟ್ಸ್ ನೋಡಿ ಎಷ್ಟ್ ಚೆನ್ನಾಗ್ ಕಾಣ್ತೈತೆ.
ಅಡಿಯದೇನಿಲ್ಲ.
ಹಾಯ್,
ಹಾಯ್ ಮೇಡಮ್ ಚಿನ್ನ ಜಿಂಕೆಗೆ ಹಾಯ್ ಮಾಡ್ತಾವನೆ.
ಯಾವುದು ಹುಲಿ ಹುಲಿ ಸಿಕ್ಕಿಲ್ವಾ ಕೇಳು.
ಒಳಗೆ ಇರ್ಬೇಕಲ್ಲ ಹೆಂಗೆ ಕೊಂಬು.
ಕೊಂಬು ಎಷ್ಟ್ ಚೆನ್ನಾಗಿ, ಎಷ್ಟು ವರ್ಷ ಬೇಕು ಅಷ್ಟು ಕೊಂಬು ಇಳಿಯಕ್ಕೆ?
ಜಸ್ಟ್ ವಾಪಸ್ ಬಂದ್ವಿ ಗೈಸ್, ಮನೆ ರೀಚ್ ಆದ್ವಿ. ಮಾಸ್ತಿ ಗುಡಿ ಎಲ್ಲ ಮುಗಿಸ್ಕೊಂಡು ನಮ್ಮ ರಾಕಿ ನೋಡಿ, ನಾನು ನೋಡ್ಬಿಟ್ಟು ಎಗರಾಡೋದು, ಕರ್ಕೊಂಡೋಗು ವಾಕಿಂಗ್ ಕರ್ಕೊಂಡೋಗು, ನಾನು ಸುಸ್ತು ಮಾಡ್ಬೇಕು ಕರ್ಕೊಂಡೋಗು ಅಂತ. ಕರ್ಕೊಂಡು ಹೋಗಲ್ಲ ನೀನು, ಆಮೇಲೆ ಆಮೇಲೆ ಕರ್ಕೊಂಡು ಹೋಗ್ತೀನಿ, ಡ್ರೆಸ್ ಚೇಂಜ್ ಮಾಡ್ಕೊಬತ್ತೀನಿ. <laughs> ನಾನು ನಮ್ಮ ಅಪ್ಪಂಗೆ ಇವಾಗ ಕೊಟ್ಟಿಗೆಲಿ ಕೆಲಸ ಇದೆ. ಎಲ್ಲ ವೆಯ್ಟ್ ಮಾಡ್ತಾರೆ, ಎಲ್ಲಿ ನಮ್ಮ ರಾಜೇಗೌಡರು ನಮ್ಮನ್ನ ಯಾರು ನೋಡ್ಕೊಳ್ಳೋರಿಲ್ಲ ಅಂತ ಎಲ್ಲ ಒಳಗಡೆ ಕಟ್ಟಾಕ್ಬಿಟ್ಟು ಹೋಗಿದ್ರು. ಈಗ ಅವರು ಡ್ರೆಸ್ ಚೇಂಜ್ ಮಾಡ್ಕೊಂಬಂದು ಹಸು ಕರಿಬೇಕು ಗೈಸ್. ನೋಡಿ ಸೈಲೆಂಟಾಗಿ ಕೂತವನೆ ಹತ್ರ ಹೋದ ತಕ್ಷಣ.
ಬಲ್ ನನ್ನ ಮಗ ನೀನು ಎಲ್ಲ ಗಲೀಜು ಮಾಡ್ಬಿಟ್ಟು ಬಟ್ಟೆನ ಚೇಂಜ್ ಮಾಡ್ಕೊಬತ್ತೀನಿ ಇರಲಿ. ಓಹೋ ಹೋ ಹೋ, ರಾಜೇಗೌಡ್ರು ಇವತ್ತು ಒಂದು ಕೋಳಿ ಬಲಿ ಕೊಡ್ತಾ ಇದ್ದಾರೆ ಗೈಸ್ ನಮಗೋಸ್ಕರ.
ನೋಡಪ್ಪ, ನಮಗೋಸ್ಕರ ಕೋಳಿ ಕುಯ್ತಾರದ.
ಇಷ್ಟು ದಿನ ಕಾಯ್ಕೊಂಡಿತ್ತು ಹುಂಜ ಪಾಪ, ಇವತ್ತು ನಮಗೋಸ್ಕರ ಬಲಿ ಕೊಡ್ತಾ ಇದ್ದಾರೆ. ಅದು ದೇವ್ರಿಗೆ ಒಪ್ಪಿಸ್ಬಿಟ್ಟು ಕುಯ್ಬೇಕು. ಅದೇನು ಕಚ್ಚಲ್ಲ ಬಿಡು, ಎದ್ರಕ ಬೇಡ.
ಬೋಡು.
ಕೋಳಿನ ದೇವ್ರಿಗೆ ಒಪ್ಪಿಸಿ ಕುಯ್ತಾ ಇದೀವಿ ಗೈಸ್. ಸೊ
ಈ ಕಡೆ ಹೋಗ್ತಾನೆ ನಾವು.
ವರ ಕೊಡ್ತು, ವರವ ಕೊಡಿ ಚಾಮುಂಡಿ, ವರವ ಕೊಡಿ.
ಬಿಸಿಲು ಮಾರಮ್ಮ ಚಾಮುಂಡಿ ಎಲ್ಲ.
ಬಿಸ್ತು ಮಾರಮ್ಗೆ ಒಪ್ಪಿಸ್ತಿರೋದಾ? ಏನಕ್ಕೆ?
ನಮ್ ಜೋಳ ಕಂದಿ ಬಂದ್ ಬರ್ದೇ ಇರ್ಲಿ ಅಂತ.
ಓ.
ಇದು ಬಂದೇ ಲಾಭ ಬಂದ್ಬಿಟ್ಟೈತೆ ಆಲ್ರೆಡಿ ನಮ್ ಜೋಳದಲ್ಲಿ. ಈಗ ಇನ್ನೊಂದ್ ಕೋಳಿ ಬಿಟ್ಟಿದೀವಿ.
ಇದು ವರ್ಷದು, ಇದು ಇದು ವರ್ಷದು, ಇದು ವರ್ಷದು.
ಇದು ಹಳೆ ಕೋಳಿ.
ಯಾಕೆ ನೀರು
ವರ ಕೊಡ್ತಾ ಇಲ್ಲ ಗೈಸ್, ವರ ಕೊಡ್ತಾ ಇಲ್ಲ.
ಅದು ವರ ಕೊಟ್ಟ ಆಗೋಗೈತಲ್ಲ ಆಲ್ರೆಡಿ, ಅದಕ್ಕೆ ಕೊಡ್ತಾ ಇಲ್ಲ ಈಗ.
ಅವ್ಯೇ.
ಅಯ್ಯ
ನೀನೇ ಅಳ್ಳಾಡ್ಸ್ಬಿಡು ಲೋಕಾರ್ತ್, ವರ ಕೊಟ್ಬಿಡು ನೀನೇ.
ಹೊಸಂಗ.
ಕೊಡ್ತದೆ.
ಏನು?
ಬೆಂಕಿ ಬಿಟ್ಟು ಸಿಸೈತೆ.
ಹಾಂ, ಏನು ಮಾಡಬೇಕು?
ಹಸದ ಇದನ್ನ.
ಪಟಾಕಿನ? ಏನು ಕರಿತಾ ಇದ್ದಲ್ಲ ನಾನು, ಏನಕ್ಕೆ?
ಇದನ್ನ ಹಸ್ಸಕ್ಕೆ.
ಹಾಂ, ಹಸು ನೀನೇ
ಬನ್ನಿ.
ಬನ್ನಿ ಹಸಿ.
ಚಿಕ್ಕ ಹುಡುಗನ್ ಥರ ಪಟಾಕಿ ಹಚ್ತಾರ ನೋಡಿ. ಏನಪ್ಪ ಇವತ್ತು ವಿಶೇಷ?
ನಾವು ಬಂದಿದ್ದೀವಲ್ಲ ಸೀರ್ನುಂಡಿಗೆ, ಅದೇ ವಿಶೇಷ.
ಹ್ಮ್
ಐದು ಅವಾಗಿಂದ ತುಸ್ ಪಟಾಕಿ ಆಯ್ತಾ ಇದೆ, ಹೊಡಿತಾ ಇಲ್ಲ, ನಾವು ಬಿಡ್ತಾ ಇಲ್ಲ. ಒಂದೇ ಒಂದು ಪಟಾಕಿ ಹೊಡೆದಿದ್ದು
ಅಲ್ಲ, ಪಟಾಕಿ ಹಬ್ಬ ಇನ್ನೊಂದು ಬರ್ತೈತೆ, ಆಗ್ಲೇ ಪಟಾಕಿ, ಆ ಹಳೆ ಪಟಾಕಿ ಹಚ್ತವ್ರೆ.
ನಮ್ಮ ವಸಿಷ್ಠಿಗೋಸ್ಕರ ಹೊಡಿತಾ ಇರೋದು ಗೈಸ್. ಎಲ್ಲ ಟುಸ್ ಪಟಾಕಿ.
ಇದೊಂದು ಲಮ್ಮಂತು ಅವಾಗಿಂದ ಎಲ್ಲ ಟುಸ್ ಪಟಾಕಿ.
ಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿ ಪಟಾಕಿ
ಹಾ
ಟೂಸ್ ಪಟಾಕಿ
ಡಮ್ಮನಪ್ಪ ಪ್ಲೀಸ್.
ಅಷ್ಟೇ. ಅದು ಲಕ್ಷ್ಮಿ ಹಬ್ಬಕ್ಕೂ ಅದಿಲ್ಲ ಅದು. ಅಲ್ಲ, ದೀಪಾವಳಿಗೆ ಲಕ್ಷ್ಮಿ ಪಟಾಕಿ ಹೊಡಿತಾರೆ,
ಅಲ್ಲ, ಧನಲಕ್ಷ್ಮಿ ಹಬ್ಬಕ್ಕೆ ತಂದ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೊಡಿತಾ ಇದೆಯಲ್ಲ ನೀನು.
ಅದಕ್ಕೆ ಟುಸ್ ಪಟಾಕಿ ಆಗಿರೋದು.
ಮಕ್ಳು ಮಕ್ಳಿಗಿಂತ ಚಿಕ್ಕ ಮಕ್ಳು. ಶಿವಕುಮಾರ್ ಹಿಂಗ್ ಆಡ್ತಾ ಇದ್ರು, ಈಗ ಸಚಿನ್ ಆಡ್ತಾವ್ರೆ. ಇದು ಡಮ್ ಅಂತ ಇದೆ ಗೈಸ್, ಸೌಂಡ್ ಬರ್ತಾ ಇದೆ. ಆಗ್ಲಿಂದ ಎರಡು ಪಟಾಕಿ ಜಮ್ ಅಂತ ಸೌಂಡ್ ಬಂತು.
ಅಂಟು ಅಂಟು.
ಇವನ್ ಖುಷಿ ನೋಡಿ, ಖುಷಿ. ಇವನ್ ಇವ್ರು ಹೊಡೆಸ್ತಾ ಇರೋದ್ ಕಳ್ಳ.
ನೋಡ್ಕೊಳ್ಳಿ ಗೈಸ್, ನಮ್ಮ ಅಕ್ಕ ನಮ್ಗೆ ರಾಖಿ ಕಟ್ತಾಳೆ.
ನೆನ್ನೆ ನಾನು ಶರು ಕಟ್ಟೋದ್ ನೋಡಿದ್ರಿ, ಇವಾಗ ನೋಡಿ.
ಈಗ ನಮ್ಮ ಅಕ್ಕ ಅವ್ರು ನಮಗೆ ಕಟ್ತಾಳೆ.
ಹ್ಯಾಪಿ ರಕ್ಷಾಬಂಧನ್ ಎಲ್ರಿಗೂ.
ಎಲ್ರಿಗೂ ಹ್ಯಾಪಿ.
ಎಷ್ಟು ಜನ ನಮ್ಮನ್ನ ಅಣ್ಣ ಅಕ್ಕ ಅಂತೀರ, ಎಲ್ರಿಗೂ ಹ್ಯಾಪಿ ರಕ್ಷಾಬಂಧನ್.
ವಸಿಷ್ಠನಿಗೆ ಯಾರು ಕಟ್ಟವ್ರಿಲ್ಲ, ಅದನ್ನೇ ಯೋಚನೆ ಮಾಡ್ತಾವ ನಾವು.
ಬರ, ನಾನು ಕಟ್ತೀನಿ. ಅಲ್ಲ, ವಸಿಷ್ಠಂಗೆ ಅವ್ರು ಮಿಸ್ ಕಟ್ಬಿಟ್ಟು ಕಳ್ಸವ್ರೆ, ಯಾರು ಕಟ್ಟಂಗಿಲ್ಲ ಅಂತ.
ಅವ ಯೋಚನೆ ಮಾಡ್ತಾವನ.
ನೋಡಿಲ್ಲ ರಾಖಿ ಕಟ್ತದೆ.
ಅಲ್ಲಿ ವಾಪಸ್ ಅದಕ್ಕೆ
ಇವನಿಗೆ ಕೋಪ ಬಂದೈತೆ ನೋಡಿ, ಇವ್ನಿಗೆ ಯಾರು ಕಟ್ತಾ ಇಲ್ಲ ಅಂತ.
ವಸಿಷ್ಠ ತಂಗಿ ಬೇಕಾ? ತಂಗಿ ಬೇಕಾ? ಬೇಡವಾ?
ಗೈಸ್, ಇವತ್ತಿನ ದಿನದ ಮೈನ್ ಥಿಂಗ್ ಒತ್ತು ಶಾವಿಗೆ ನಮ್ಮ ಮಮ್ಮಿ ಒತ್ತಾ ಇದ್ದಾರೆ ನೋಡಿ.
ಜೋರ ಪ್ರೆಸ್ ಮಾಡ್ಬೇಕು ಎದ್ದು ನಿಂತ್ಕೊಂಡು.
ಓ ಮಮ್ಮಿ ಇಟ್ಟು ಕಳ್ಸ್ಕೊಡ್ತಾರೆ, ಒತ್ತುತ್ತಾ ಇರೋದು ಇಲ್ಲಿ ಗಗನ.
ಇದೇನ್ ಗಾಡಿ ಓಡಿಸ್ತಂಗೆ, ಎತ್ತಿನ ಗಾಡಿ ಓಡಿಸ್ತಂಗೆ.
ಅಯ್ಯೋ,
ಅಲ್ಲೇ ಕಟ್ ಮಾಡ್ಬೇಕು.
ಅದು ಒಂದ್ ಸೈಡು ಏನೋ ಆಗಿದೆ.
ಯೂಸ್ ಮಾಡಿಲ್ವಲ್ಲ, ರಸ್ಟ್ ಆಗ್ಬಿಟ್ಟೈತೆ.
ಹಾಂ, ಇದು ನಮ್ಮ ಹಳೆ ಕಾಲದ್ದು ಗೈಸ್, ಹಳೆ ಕಾಲದ್ದು, ನಮ್ಮ ತಾತನ ಕಾಲದ್ದು
ಮಾಡಿ ಸುಮಾರು ವರ್ಷ ನಿಮ್ಮ ಅಮ್ಮ ಇದ್ದಾಗ ಮಾಡಿದ್ದೇನೆ, ಮಾಡೇ ಇಲ್ಲ.
ಅಲ್ಲ, ಆಗಿನ ಕಾಲದವ್ರು ಕುತ್ಕೊ ಮಾಡೋದ್ ಬೇಡ ಅಂತ ನಿಂತ್ಕೊ ಮಾಡೋಕೆ ಅರ್ಥ ಮಾಡೋದು.
ಮರದ್ದು. ಎಷ್ಟು ಚೆನ್ನಾಗೈತೆ ನೋಡಿ, ಹೆಂಗೈತೆ ಅಂದ್ರೂ ಚೆನ್ನಾಗೈತೆ, ಏನೂ ಆಗಿಲ್ಲ, ಒಂಚೂರು ಒಟ್ಟಿರೋದಿಲ್ಲ.
ಚೆನ್ನಾಗಿದೆ. ಚೆನ್ನಾಗದ ಹೊಂಟೋಗೋದು ಮೊಳ ಹಾಕ್ಸ್ಕೋಬೋದು ರೆಡಿ
ಅದು ಜಾಲರಿ ಹಾಕ್ಸ್ಬೇಕನ್ಸುತ್ತೆ
ಹ್ಞೂ ಜಾಸ್ತಿ ಹೇಳಿದಪ್ಪ ರೆಡಿ ಮಾಡಿಸ್ತೀವಿ ನಾವು.
ನೋಡಿ ಗೈಸ್. ಒತ್ತಿರೋದು ಎಷ್ಟು ಚೆನ್ನಾಗಿ ಬರ್ತಾಯಿದೆ ಒತ್ತು ಶಾವಿಗೆ.
ಮಾಡಂಗಿಲ್ಲ
ಇದಕ್ಕೆ ನಾಟಿ ಕೋಳಿ ಸಾರು ರೆಡಿಯಾಗಿದೆ.
ನಾನೇ ಮಾಡಿರೋದು.
ಮಾಡಿರೋದು ನಮ್ಮ ತನುಷ್ ಅವರು.
ತಿನ್ನಲ್ವಲ್ಲ ಎಲ್ಗೂ.
ಏ ಸಾಂಬಾರು ಮಾಡಿರೋದು ಇವಳು, ಒತ್ತು ಶಾವಿಗೆ ನಮ್ಮ ಮಮ್ಮಿ ಮಾಡಿರೋದು ಗೈಸ್.
ಚಿಕನು ಅನ್ನ ಕೊಟ್ರೆ ಸಾಕು ಅವನ್ಗ. ದಿನ ಚಿಕನ್ ಗೊಜ್ಜು ಕೊಡು, ಅನ್ನ ಕೊಡು ಅಷ್ಟೇ, ನಮ್ಗೇನು ಬೇಡ.
ಹಾಕೋ.
ಕಾನ್ ಒತ್ತುವೆ ಕಮೆ
ಅದೇನಕ್ಕೆ ಬಂದನ
ಹಂಗೆ
ಅದೇನಕ್ಕೆ ಕೇಳ್ದಲ್ಲ, ಹಾಕೊಂಡು ಹೋಗು.
ಗೈಸ್. ಒತ್ತು ಶಾವಿಗೆಲ್ಲ ತಿಂದ್ವಿ, ಚೆನ್ನಾಗಿತ್ತು
ಅಂಡ್ ಇದಾಗಿತ್ತು ನಮ್ಮ ದಿನ ಇನ್ ಶಿರುಂಡಿ.
ಇವತ್ತಿನ ವ್ಲಾಗ್. ನಾಳೆ ಇನ್ನೂ ಇಲ್ಲೇ ಇರ್ತೀವಿ, ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀವಿ. Until then bye.
Bye bye.